ಇತಿಹಾಸ ಪ್ರಸಿದ್ಧ ನಾಪೋಕ್ಲು ಬಳಿಯ ಕುಂಜಿಲಾ ಫೈನರಿ ದರ್ಗಾದಲ್ಲಿ ಅಂತ್ಯವಿಶ್ರಾಂತಿ ಪಡೆಯುತ್ತಿರುವ ವಲಯುಲ್ಲಾಹಿ ಅವರ ಹೆಸರಿನಲ್ಲಿ ಆಚರಿಸಿಕೊಂಡು ಬರುತ್ತಿರುವ ವಾರ್ಷಿಕ ಉರುಸ್ ಸಮಾರಂಭಕ್ಕೆ ಗಣ್ಯರು ಶ್ರದ್ಧಾ ಭಕ್ತಿಯ ಚಾಲನೆ ನೀಡಿದರು ಜುಮಾ ನಮಾಜಿನ ಬಳಿಕ ದರ್ಗಾಗೆ ತೆರಳಿದ ಸಮುದಾಯ ಬಾಂಧವರು ಜಮಾತ್ ಖತಿಬರಾದ ನಿಜಾರ್ ಅನ್ಸನಿ ಕಕ್ಕಡಿಪುರಂ ಅವರ ನೇತೃತ್ವದಲ್ಲಿ ಮಕಾಂ ಜಿಯಾರತ್ ಹಾಗೂ ವಿಶೇಷ ಪ್ರಾರ್ಥನೆ ನೆರವೇರಿಸಿದರು ਬਰਦਾ ਹਰਤ ਜ਼ਕੂਬੀ ਨੂੰ ਮਾਹੂਲ ਇਮਾਨ ਨੂੰ ਅਕਬੂਲ ਆਕਰਾਂ ਅਮੀਨ ਬਈਮਾਨ ਮਾਰਾ ਤਨਲ ਨਲਗਣਾ ਅਮੀਨ ਬਈਮਾਨ ਨਲਗ ਜੀਵਨ ਦੰਨਿਆ ਮਾਕਰਾਂ ਕੁੰਜੀਲਾ ਫਾਈਨਰੀ ਮੁਸਲਿਮ ਜਮਾਤ ਆੜਲੀਤਾ ਮੰਡਲੀ ਅਧਿਖਸ਼ਾ ਐਮ ਐ ਸ਼ੌਕਤ ਅਲੀ ਧਵਜਾ ਰੋਹਣਾ ਨਿਰਵੀਰਿਸਦਰੂ ਅੱਲਾਹ ਇਲਾਹੁ ਅੱਲਾਹੁ ਅਕਬਰ ਅੱਲਾਹੁ ਅਕਬਰ ਵਲੈਲਾ ਅੱਲਾਹੁ ਅਕਬਰ ਬਿਸਮੱਲਾਹੁ ਰਹਿਮਾਨੁ ਰਹੀਮ െ മഹാന്മാരുടെ ഉറൂസിന് ആരംഭം കുറിച്ചു കുറിച്ചും ಪುರುಸ್ ಸಮಾರಂಭವು ಫೆಬ್ರವರಿ ಇಪ್ಪತ್ತೇಳರವರೆಗೆ ವಿವಿಧ ಧಾರ್ಮಿಕ ಕಾರ್ಯಕ್ರಮಗಳೊಂದಿಗೆ ಜರುಗಲಿದ್ದು ಫೆಬ್ರವರಿ ಇಪ್ಪತ್ತಾರರ ಸೋಮವಾರ ಮಧ್ಯಾಹ್ನ ಸರ್ವಧರ್ಮ ಸಮ್ಮೇಳನ ನಡೆಯಲಿದೆ ಅದೇ ದಿನ ಸಂಜೆ ನಾಲ್ಕು ಗಂಟೆಗೆ ಮಸೀದಿಯಲ್ಲಿ